Radical terrorism ಈ ಮೂರು ಪದಗಳನ್ನ ಪ್ರಯೋಗ ಮಾಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಭಯ ಯಾಕೆ?
ಅದನ್ನ ಭಯ ಅಂತ ಹೇಳೋದಿಲ್ಲ, ಅದನ್ನ ದೇಶದ ಐಕ್ಯತೆ ಅಂತ ಹೇಳ್ತಾರೆ. ನೀವು ಈ ಒಂದು ಮೀಡಿಯಾ ಚಾನೆಲ್ ಅಲ್ಲಿ ನಿಂತ್ಕೊಂಡು ಭಾರತದಲ್ಲಿರುವಂತಹ ಅಷ್ಟು ಮುಸ್ಲಿಮ್ಸ್ಗೆ ಅವ್ರ ಜೊತೆ ಸಂಬಂಧ ಕಟ್ಟಿದ ತಕ್ಷಣ ಅದು ನಿಜ ಅಲ್ಲ.
ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಮುಸಲ್ಮಾನರ ಪ್ರತಿನಿಧಿ ಇಮಾಮ್ ಇರ್ಫಾನ್ ಯಾವಾಗಾದ್ರೂ ಇವರೇ
ಯಾವನ್ ಹೇಳಿದ ಪ್ರತಿನಿಧಿ ಅಂತ?
ಇವಾಗ ನೀವ್ ರಿಲಿಜನ್ ತಂದ್ರಲ್ಲ, ಇವಾಗ ರಿಲಿಜನ್
ಹೇಳಿದಿವಾಗ, ಇವರೇ ಹೇಳಿದಿವಾಗ, ಇವರೇ ಹೇಳಿದಿವಾಗ
ರೇ, ಒಬ್ಬನ್ ಹೇಳಿದ್ರು ಒಂದ್
ತಂದಿದ್ ಯಾರು?
ಹೇಳಿದ್ರು, ನೀವ್
ಸಮುದಾಯನೇ ಅದು.
ರಿಲಿಜನ್ ತಂದಿದ್ ಯಾರು?
ಹೇಳಿದ್ರಿ ಇವಾಗ. You said
ಒಬ್ಬನ್ ಹೇಳಿದ್ರೆ ಒಂದ್
religion ತಂದಿದ್ ಯಾರು?
ಯಾಕ್ ತರಬಾರ್ದು,
ಸಮುದಾಯನೇ ಅದು.
ರಿಲಿಜನ್ ಯಾಕೆ ತಂದ್ರಿ?
ಯಾಕ್ ತರಬಾರ್ದು? You tell me, ಯಾಕ್ ತರಬಾರ್ದು?
ಯಾಕೆ ಅಂದ್ರೆ ಇಲ್ಲಿ ನಡೆದಿರುವಂತಹ ಇಶ್ಯೂ ಯಾವುದೇ ರಿಲಿಜನ್ ಬಗ್ಗೆ ಅಲ್ಲ, ಭಾರತದ ಮೇಲೆ ಆಗ್ತಿರುವಂತಹ ಅಟ್ಯಾಕ್ ಇದು.
ಅಲ್ಲ,
ಯಾವತ್ ನೀವು ಇದನ್ನ ಹಿಂದೂ ಮುಸ್ಲಿಂ ಮಾಡ್ತೀರಲ್ಲ, ಟೆರರಿಸ್ಟ್ ಗಳಿಗೆ ಹೆಲ್ಪ್ ಮಾಡ್ತಿದ್ದೀರಾ ನೀವು ಮೀಡಿಯಾದವ್ರು, ಇಂತಹ ಮೀಡಿಯಾದವ್ರು.
ಕರೆಕ್ಟ್. ಯಾರು ಮಾಡಿದ್ದು? ಯಾರು ಮಾಡಿದ್ದು? ಯಾರು ಮಾಡಿದ್ದು?
ನಾನು ಹೇಳ್ತೇನೆ ಇಲ್ಲಿ ನಿಂತ್ಕೊಂಡು, ಯಾರು ಮಾಡಿದ್?
ಯಾರು ಮಾಡಿದ್ ಯಾರು? ಆಯ್ತು ಮೇಡಮ್, ಬಿಟ್ಬಿಡಿ, ಬಿಟ್ಬಿಡಿ.
ನೀವೇ ಮಾಡಿದ್ದು.
ಆಯ್ತು, ನಾನು ಒಪ್ಕೊಳ್ತೀನಿ, ನಾನು ಒಪ್ಕೊಳ್ತೀನಿ.
ಆ ಪ್ರಶ್ನೆ ಎಲ್ಲ ಕೇಳ್ಬೇಕಾಗಿರೋದು ನೀವು.
ಆಯ್ತು, ನಾನು ಒಪ್ಕೊಳ್ತೀನಿ ಭವ್ಯಾಜಿ.
ನೀವ್ ಕೇಳ್ಬೇಕಾಗಿರೋದು ಹೇಗೆ ಅಟ್ಯಾಕ್ 7 ತಿಂಗಳಲ್ಲಿ ಪೆಹಲ್ಗಾಮ್ ಆಗಿ 7 ತಿಂಗಳಲ್ಲಿ ಮತ್ತೆ ಒಂದು ಅಟ್ಯಾಕ್ ನಮ್ಮ ದೇಶದಲ್ಲಿ ನಡೆಯುತ್ತೆ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡ್ಬೇಕು ನೀವು?
ಆಯ್ತು, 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 ಆಯ್ತಾ, ಆಯ್ತಾ.
ಯಾರನ್ನ ಪ್ರಶ್ನೆ ಮಾಡ್ಬೇಕು ಮೀಡಿಯಾದವ್ರು ನೀವು?
ನಿಮ್ಮದು ಇದೇ ಪ್ರಶ್ನೆಯನ್ನ 100% will ask BJP, will ask BJP.
ಎಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತು? ಹೇಗ್ ಯಾರ್ ರಿಸೈನ್ ಮಾಡಿದ್ರು? ಯಾರ್ ತಗೊಂಡ್ರು responsibility? ಯಾರ್ ತಗೊಂಡ್ರು ರೆಸ್ಪಾನ್ಸಿಬಿಲಿಟಿ?
ನಿಮಗೆ ಕೇಳಿದ ಇರ್ತಕ್ಕಂತ ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು.
ನೀವ್ ರಿಲಿಜನ್ ತಂದ್ರಲ್ಲ, ರಿಲಿಜನ್ ತಂದ್ರಲ್ಲ, ಅಂದ್ಮೇಲೆ ರಿಲಿಜನ್ ಯಾಕೆ ತಂದ್ರಿ ನೀವು?
ನಿಮಗೆ ಭಯ ಯಾಕೆ?
Why did you bring religion? Why is everyone?
Islam Terrorism ಅನ್ನೋ ಪದ ಕಾಂಗ್ರೆಸ್ಗೆ ಭಯ ಯಾಕೆ?
ನೀವು ಸ್ಮಿತಾ ಅವರೇ ಯಾವತ್ ರಿಲಿಜನ್ ತರ್ತೀರಲ್ಲ, ಆ Religion ತರಬಾರ್ದು.
ಯಾಕೆ ತರಬಾರ್ದು? You explain me, ಯಾಕೆ ತರಬಾರ್ದು?
ಯಾಕಂದ್ರೆ you are responsible media channel, you are to suppose to ask questions to the ruling government.
ಯಾಕೆ ತರಬಾರ್ದು? I am a responsible citizen of India, for God sake. ನಾನ್ ಮತ್ತೊಮ್ಮೆ ಎಲ್ಲಾ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ ಭವ್ಯ ಅವರೇ. I am not ashamed. ಮಾಧ್ಯಮ ಪ್ರತಿನಿಧಿ ಆಗೋಕ್ ಮುಂಚೆ ನಾನು ಈ ಭಾರತದ ಒಬ್ಬ ನಾಗರಿಕಳು. ನನ್ನ ಕಣ್ಣು ಮುಂದೆ ಪೆಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಹತ್ಯೆ ಮಾಡಿದಾಗ ಈ ಟೆರರಿಸಂ ಅಲ್ಲಿ ಧರ್ಮ ಇದೆ ಅಂತ ಕೇಳಲಿಕ್ಕೆ ನನ್ಗೆ ಯಾವುದೇ ರೀತಿ ನಾಚಿಕೆ ಇಲ್ಲ. You tell me, ಯಾಕೆ ಧರ್ಮ ಕೇಳಬಾರ್ದು? ಭವ್ಯ, ಭವ್ಯ, ಭವ್ಯ,
Very good point. ನಾನ್ ಕೇಳ್ತೀನಿ ಇವಾಗ, ನಾನ್ ಮಾತಾಡಕ್ ಬಿಡ್ಬೇಕು. You are not suppose to be.
ನೀವೇ ಪೂರ್ತಿ, ನೀವೇ ಪೂರ್ತಿ.
Terrorist ಗಳು ಏನ್ ಕೆಲಸ ಮಾಡಿದ್ರು ಅಲ್ಲಿ? ಧರ್ಮ ಕೇಳ್ಬಿಟ್ಟು ಯಾಕ್ ಮಾಡಿದ್ರು ಹೇಳಿ? ಯಾಕ್ ಮಾಡಿದ್ರು?
ನೀವ್ ಹೇಳಿ, ನನಗೆ ಮಾತಾಡ್ಬೇಡಿ ಅಂತ ಹೇಳಿದೀರಾ.
ಯಾಕೆ ಅಂದ್ರೆ ಈ ದೇಶನ ಡಿವೈಡ್ ಮಾಡಕ್ಕೆ. ಅದಕ್ಕೆ ಇನ್ನ ಉತ್ತೇಜನ ಕೊಡ್ತಿರೋರು ನೀವು. ಅದೇ ಪ್ರಶ್ನೆ ಇಲ್ಲಿ ಕೇಳಿ.
ಏನ್ ತಿಕ್ ತಿಕ್ಲಾಗಿ ಮಾತಾಡ್ತೀಯ ಶಾಂತಿ?
ಸರಿ.
ಅದ್ರ ಬದಲು ನಾವೊಂದ್ ದೇಶ ಆಗಿ ನಿಂತ್ಕೊಂಡು ಅವರನ್ನ ಗವರ್ಮೆಂಟ್ ನ ಪ್ರಶ್ನೆಗಳು ಕೇಳಿ ಅವ್ರು ಇವತ್ತು ಅರೆಸ್ಟ್ ಆಗಿದ್ದಿದ್ರೆ 7 ತಿಂಗಳಲ್ಲಿ ಮತ್ತೊಂದು ಟೆರರಿಸ್ಟ್ ಅಟ್ಯಾಕ್ ಆಗ್ತಿರ್ಲಿಲ್ಲ ಇಲ್ಲಿ. ಅಮಿತ್ ಶಾ, ಎಷ್ಟು ಟೆರರಿಸ್ಟ್ ಅಟ್ಯಾಕ್ ಗಳಾಗಿದೆ ಇದುವರೆಗೂ? 26/11 ಆದಾಗ ಅಲ್ಲಿನ chief minister, Maharashtra chief minister, Taj hotel ಮೇಲೆ ಐದಾರು ಕಡೆ ಅಟ್ಯಾಕ್ ಆಯ್ತಲ್ಲ, ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಿದ್ರು. ದೇಶದ UPA government Shivraj Patil resign ಮಾಡಿದ್ರು. ಯಾಕೆ ಹೇಳಿ? ಅವರಲ್ಲಿ ಒಂದು ವ್ಯಾಲ್ಯೂ ಅಂತಿತ್ತು, ವ್ಯಾಲ್ಯೂ ಸಿಸ್ಟಮ್ ಅಂತಿತ್ತು.
ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು.
ಇದೇನಾದ್ರೂ ಅಮಿತ್ ಶಾ ಅವರಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇರುವಂತಹ ಇಂಟೆಲಿಜೆನ್ಸ್ ಆರ್ಗನೈಸೇಷನ್ಗಳು ಫೇಲ್ ಆಗಿದ್ದಾವೆ. ಪೆಹಲ್ಗಾಮ್ ಆಯ್ತು, ಅಲ್ಲೂ ಕೂಡ ರಿಸೈನ್ ಮಾಡ್ಲಿಲ್ಲ. ನಮ್ಮ ನಾಗರಿಕರು ಸತ್ರು, ಅಲ್ಲೂ ಕೂಡ ರಿಸೈನ್ ಮಾಡ್ಲಿಲ್ಲ. ಪುಲ್ವಾಮಾ ಆಯ್ತು, ಅಂಡರ್ his watch.
Okay.
ಇವತ್ತು ಇದು ನಡೆದಿದೆ. ಶೇಮ್ಲೆಸ್.
ಟೆರರ್ ಆಕ್ಟಿವಿಟಿಯನ್ನ ಕಂಟ್ರೋಲ್ ಮಾಡಕ್ಕಾಗದೇ ಇರೋ ಅಮಿತ್ ಶಾ ಅವರು ಹೀಸ್ ಏನ್ ನೀವು ಪದ ಬಳಸಿದ್ದು useless, so he should resign.
No, he should have resigned.
ಅಲ್ಲ, ನಿಮ್ ಪದ ಏನ್?
He's shameless, not just useless.
He should have resign. Okay.
He's useless and shameless. Two words.
2011 ಆಯ್ತು, Taken. ಪ್ರಶ್ನೆ ರೈಟ್ ಪರ್ಸನ್ ನ ಕೇಳಬೇಕು ಅಂತ ಹೇಳಿದ್ರೆ ನೀವು ಕಾಂಗ್ರೆಸ್ ಪಕ್ಷದ ವಕ್ತಾರ ಆಗಿರೋದ್ರಿಂದ I hope Rahul Gandhi ಅವರ ಸ್ಟೇಟ್ಮೆಂಟ್ ಗೆ ಉತ್ತರ ಕೊಡ್ಲಿಕ್ಕೆ you are the right person, ಯಾಕಂದ್ರೆ ಅವ್ರು ನಿಮ್ಮ ಪಕ್ಷದ ಪ್ರತಿ ಅಲ್ವಾ?
Definitely.
2011ರಲ್ಲಿ ಮುಂಬೈ ಅಟ್ಯಾಕ್ ಆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರದ್ದೇ ಒಂದು ಮಾತು, I will quote, ಯಾಕಂದ್ರೆ ಬೇರೆ ಬೇರೆ ಅರ್ಥಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಅವರದ್ದೇ ಬೈಟ್ ನಿಂದ ತೆಗೆದುಕೊಂಡ ಎಕ್ಸ್ಟ್ರಾಕ್ಟ್ ಅನ್ನ I will just read out. Rahul Gandhi ಅವರು ಹೇಳ್ತಾರೆ, terrorism is something which can't be stopped completely. ನನ್ನದಲ್ಲ, ರಾಹುಲ್ ಗಾಂಧಿ ಅವರದು.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
2011ರ ಮುಂಬೈ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಅವ್ರು ಹೇಳಿರೋದು, it's very difficult to stop every terror attack, terrorism is something which can't be stopped completely. ಅಂದ್ರೆ ಅಲ್ಲೊಂದು ಇಲ್ಲೊಂದು ಆಗುವ ಅಟ್ಯಾಕ್ಗಳು.
ಪೂರ್ತಿ ಓದಿ, ಪೂರ್ತಿ ಸ್ಟೇಟ್ಮೆಂಟ್ ಓದಿ, ಒನ್ ಸ್ಟೇಟ್ಮೆಂಟ್ ಓದ್ಬೇಡಿ.
ಹೇಳಿ, ನೀವ್ ಹೇಳಿ, ಪೂರ್ತಿ ಹೇಳಿ, ಪೂರ್ತಿ ಹೇಳಿ.
ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು, ಎಲ್ಲಿ ಹೇಳಿದ್ರು, ಪೂರ್ತಿ ಸ್ಟೇಟ್ಮೆಂಟ್ ಓದಿ.
ಯಾವ ಕಾಂಟೆಕ್ಸ್ಟ್ ಅಲ್ಲಿ 2011ರಲ್ಲಿ ಮುಂಬೈ ಅಟ್ಯಾಕ್ ಆಗಿತ್ತು? 2000 ಬಂದೆ ಸರ್, ಬಂದೆ.
ಸ್ಮಿತಾ ಅವರೇ, ಇಲ್ಲಿ ನಿಂತ್ಕೊಂಡು ನೀವು ಮಾಡಿರೋ ವಾಕ್ಯಗಳನ್ನ ನಾನು ತೆಗೆದು
ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ,
ನೋಡಿ, ಇವರು ಯಾವಾಗ್ಲೂ ಈ
ಎಡಿಟ್
ಕಂಪ್ಲೀಟ್ ಮಾಡಿ
ರೀತಿ.
ಮಾಡಿ ಇಷ್ಟು ಮಾತ್ರ ಹೇಳಿದ್ರೆ you can be named anti national.
sir, please you completed. Mumbai blast ಆದ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ಅಂದ್ರೆ ಆಗಿದ್ದ ಕಾಂಗ್ರೆಸ್ ಸರ್ಕಾರ, 90% ಟೆರರ್ ಆಕ್ಟಿವಿಟಿಗಳನ್ನ ತಡೆಗಟ್ಟುವಲ್ಲಿ ಯಶಸ್ವಿ ಆಗಿದ್ದೇವೆ. ಆದ್ರೆ ಅಲ್ಲೊಂದು ಇಲ್ಲೊಂದು ಅಟ್ಯಾಕ್ಗಳಾಗತ್ತೆ, ಯಾಕಂದ್ರೆ terrorism is such thing which can't be stop completely. I agree with Rahul Gandhi, I totally agree.
Okay, he never brought Islam in it.
ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಬೇಕು, madam ಕೇಳಿಸ್ಕೊಳ್ಳಿ.
He didn't bring Islam in it. ಇವತ್ತು
ರಾಹುಲ್ ಗಾಂಧಿ ಅವರ ವಿಚಾರ ಯಾಕೆ ರೆಫರೆನ್ಸ್ ಬಂತು ಅಂದ್ರೆ, ಅಮಿತ್ ಶಾ ಅವರು ಈ ಟೆರರ್ ಅಟ್ಯಾಕ್ ಅನ್ನ ತಡೆಯುವಲ್ಲಿ ವಿಫಲರಾದ್ರು, ಸೊ he should resign.
S,
ಇದರಲ್ಲಿ ಧರ್ಮದ ಲೇಪನ ನಾನು ತಗೊಳ್ತಾ ಇಲ್ಲ, ಇಸ್ಲಾಮಿಕ್ ಟೆರರಿಸಂ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ.
ಹೌದು.
I'm just talking about the act of terrorism.
ನಾನು ಆನ್ಸರ್ ಮಾಡ್ಲಾ?
ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಅಮಿತ್ ಶಾ ಅವರು ಫೇಲ್ಯೂರ್ ಆದ್ರೂ, he should resign ಅಂದಾಗ ನಾನ್ ರಾಹುಲ್ ಗಾಂಧಿ ಅವರ ಕೋಟ್ ಯಾಕೆ ಹೇಳ್ದೆ ಅಂದ್ರೆ, ರಾಹುಲ್ ಗಾಂಧಿ ಅವರು ಕೂಡ ಒಪ್ಕೊಂಡಿದ್ರು, which I also believe, terrorism is such thing which can't be stop completely. ಯಾಕಂದ್ರೆ ನಮ್ಮ ತನಿಖಾ ಸಂಸ್ಥೆಗಳು ಎಷ್ಟೇ ಶಾರ್ಪ್ ಆಗಿದ್ರು ಕೂಡ ಚಾಪೆ ಕೆಳಗಡೆ ನುಗ್ಗಿ ಇಂಥ ವಿಧ್ವಂಸಕ ಕೃತ್ಯ ಮಾಡೋ ಕ್ರಿಮಿಗಳು ನಮ್ಮ ಹತ್ರ ಇದ್ದಾರೆ, which Rahul Gandhi rightly said. That's why I want you to read.
But after that, what did he say? What did he say? The second sentence.
That's why I want to read it, sir. It's not
Second
Can answer?
recorded.
sentence ಏನ್
Can
Read it, sir,
ಹೇಳಿದ್ರು?
answer?
once.
Terrorism is a problem that cannot be eliminated entirely, but it can be contained and managed through better systems and inclusive politics ಅಂತಾರೆ. ಆ ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಇವತ್ತು ಬರಬೇಕು.
ಇದೇನು ಅಂತ ಹೇಳಿ ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡಿ,
Okay, ನಾನು
ಪ್ರಧಾನಿಗಳು ಆಲ್ ಪಾರ್ಟಿ ಮೀಟಿಂಗ್ ಮಾಡಿ ಹೋಗ್ಬೇಕಾಯ್ತು, ಬರ್ಡೇ ಪಾರ್ಟಿ ಓಡೋಗ್ಬಿಟ್ರು.
ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡ್ಲಿ ಸರ್, ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡ್ಲಿ.
ಹೇಳ್ತೀನಿ. Better systems and inclusive politics, ಇದರ ಅರ್ಥ. ಅವತ್ತು 2011ರಲ್ಲಿ ಮುಂಬೈಯಲ್ಲಿ ಟೆರರ್ ಅಟ್ಯಾಕ್ ಆದಾಗ ಅವತ್ತು ಯಾರು ರೆಸ್ಪಾನ್ಸಿಬಲ್, ಯಾರ ಅಡಿಯಲ್ಲಿ ಈ ಒಂದು ಸೆಕ್ಯೂರಿಟಿ ಬರುತ್ತೆ, ಅವರನ್ನ ರಿಸೈನ್ಸ್ ಮಾಡಿಸಿ
ಏ ಇಲ್ಲ ಸರ್, ಸುಳ್ಳು.
ಅಲ್ವಾ? ಅವರಿಗೆ ಇಡೀ ದೇಶಕ್ಕೆ ಒಂದು ಮೆಸೇಜ್ ಕಳ್ಸಿದ್ರು. ಏನಂತ? ಇವರ ಕೈಯಲ್ಲಿ ಆ ಒಂದು ಕೆಲಸ ಮಾಡಕ್ ಆಗಿಲ್ಲ, we need better system terror attack ನ ಅವಾಯ್ಡ್ ಮಾಡೋದಕ್ಕೆ.
ಸುಳ್ಳು ಹೇಳ್ಬೇಡಿ.
ಅದಕ್ಕೆ ಅವರನ್ನ ರಿಸೈನ್ 11ರಲ್ಲಿ ಮಾಡಿದ್ದಾರೆ.
2011ರಲ್ಲಿ ರಿಸೈನ್ ಮಾಡ್ಲಿಲ್ಲ, 2011ರಲ್ಲಿ ರಿಸೈನ್ ಮಾಡ್ಲಿಲ್ಲ, ಮಾಡಿಲ್ಲ ರೀ.
ಅದೇ ಸರ್, 11ರಲ್ಲಿ Vilasrao
ಯಾಕೆ ಸುಳ್ಳು ಹೇಳ್ತೀರಿ?
2009 Mumbai train blast,
Marshal 2009, sorry
ಯಾಕೆ ಸುಳ್ಳು ಹೇಳ್ತೀರಿ? ನೋಡಿ,
2009 train blast.
2009,
2011ರಲ್ಲಿ ರಿಸೈನ್ ಮಾಡ್ಲಿಲ್ಲ.
ಇಲ್ಲ,
2026/11,
ರಾಹುಲ್ ಗಾಂಧಿ ಅಲ್ಲೆಲ್ಲ
2011ರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು.
9 ಮುಂಬೈ
ಪಾರ್ಟಿಗೆ
ಮೇಡಮ್
ಟೆರರ್ ಅಟ್ಯಾಕ್ ಅಂತ ಹೇಳ್ತಾ
ಹೋಗಿದ್ರು,
ಸೈಲೆಂಟ್ ಮಾಡಿಸಿ.
ಇದ್ದೀನಿ.
ಪಾರ್ಟಿ ಮಾಡಿ ವಾಪಸ್ ಬಂದಾಗ
No no no
ಜನಕ್ಕೆ
ಮೀಡಿಯಾದವರು
2009ರಲ್ಲಿ
ಆಯ್ತು.
ಕೇಳಿದ್ರು,
ಈ
ವಿಲಾಸ್ ರಾವ್
ಆಗ ಅವ್ರು ಕೊಟ್ಟಂತ
ಎರಡನೇ
ದೇಶ್ಮುಖ್
ಉತ್ತರ
ಪ್ರಶ್ನೆಗೆ ಉತ್ತರ ಕೂಡ
sir sir
2004ರಿಂದ
unfortunately.
2009
sir sir sir
ಆಯ್ತು
attack ಆಗಿರೋದು
2008ರವರೆಗೆ
ಆಯ್ತು,
sir sir
ಇದೇ
11ರಲ್ಲಿ ಇರಿ. This
thank you
accept ಮಾಡಿ
is Modi
Bhavyaji.
ಇದನ್ನ.
media for you,
Bhavyaji, you will love this question, I promise you. BJP ಅವರಿಗೆ ಪ್ರಶ್ನೆ ಕೇಳ್ತೀನಿ, you better be prepared.
please.
ನನ್ನ ಎರಡನೇ ಪ್ರಶ್ನೆಯನ್ನ ಕೂಡ ವೀಕ್ಷಕರಿಗೆ ಬಿಡ್ತಾ ಇದ್ದೀನಿ. 2011ನೇ ಇಸ್ವಿಯಲ್ಲಿ ರಾಹುಲ್ ಗಾಂಧಿ ಅವರು ಕೊಟ್ಟ ಸ್ಟೇಟ್ಮೆಂಟ್ ನೀವು ಗೂಗಲ್ ಮಾಡ್ತಿರೋ, ಯೂಟ್ಯೂಬ್ ಅಲ್ಲಿ ನೋಡ್ತಿರೋ ನೋಡಿ. ಅದಾದ ನಂತರದಲ್ಲಿ ಆಗಿದ್ದ UPA ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಕೈಗೊಂಡಿಲ್ಲ ನಿಮ್ಮ ವಿವೇಚನೆಗೆ ಬಿಟ್ಟು ಮೂರನೇ ಪ್ರಶ್ನೆ ಬಿಜೆಪಿ ವಕ್ತಾರರನ್ನ ಕೇಳ್ತೀನಿ ಸರ್. ಇಸ್ಲಾಂ ರ್ಯಾಡಿಕಲ್ ಟೆರರಿಸಂ ಈ ಮೂರು ಪದಗಳನ್ನ ಪ್ರಯೋಗ ಮಾಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಭಯ ಯಾಕೆ?
ಅದನ್ನ ಭಯ ಅಂತ ಹೇಳೋದಿಲ್ಲ, ಅದನ್ನ ದೇಶದ ಐಕ್ಯತೆ ಅಂತ ಹೇಳ್ತಾರೆ. ನೀವು ಈ ಒಂದು ಮೀಡಿಯಾ ಚಾನೆಲ್ ಅಲ್ಲಿ ನಿಂತ್ಕೊಂಡು ಭಾರತದಲ್ಲಿರುವಂತಹ ಅಷ್ಟು ಮುಸ್ಲಿಮ್ಸ್ಗೆ ಅವ್ರ ಜೊತೆ ಸಂಬಂಧ ಕಟ್ಟಿದ ತಕ್ಷಣ ಅದು ನಿಜ ಅಲ್ಲ.
ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಮುಸಲ್ಮಾನರ ಪ್ರತಿನಿಧಿ ಇಮಾಮ್ ಇರ್ಫಾನ್ ಯಾವಾಗಾದ್ರೂ ಇವರೇ
ಯಾವನ್ ಹೇಳಿದ ಪ್ರತಿನಿಧಿ ಅಂತ?
ಇವಾಗ ನೀವು ರಿಲಿಜನ್ ತಂದ್ರಲ್ಲ, ಇವಾಗ ರಿಲಿಜನ್
ಹೇಳಿದಿವಾಗ, ಇವರೇ ಹೇಳಿದಿವಾಗ, ಇವರೇ ಹೇಳಿದಿವಾಗ
ರೇ, ಒಬ್ಬನ್ ಹೇಳಿದ್ರು ಒಂದ್
ತಂದಿದ್ ಯಾರು?
ಹೇಳಿದ್ರು, ನೀವ್
ಸಮುದಾಯನೇ ಅದು.
ರಿಲಿಜನ್ ತಂದಿದ್ ಯಾರು?
ಹೇಳಿದ್ರಿ ಇವಾಗ. You
ಒಬ್ಬನ್ ಹೇಳಿದ್ರೆ ಒಂದ್
ರಿಲಿಜನ್ ತಂದಿದ್ ಯಾರು?
said ಯಾಕ್ ತರಬಾರ್ದು,
ಸಮುದಾಯನೇ ಅದು.
ರಿಲಿಜನ್ ಯಾಕೆ ತಂದ್ರಿ?
ಯಾಕ್ ತರಬಾರ್ದು? You tell me ಯಾಕ್ ತರಬಾರ್ದು?
ಯಾಕೆ ಅಂದ್ರೆ ಇಲ್ಲಿ ನಡೆದಿರುವಂತಹ ಇಶ್ಯೂ ಯಾವುದೇ ರಿಲಿಜನ್ ಬಗ್ಗೆ ಅಲ್ಲ, ಭಾರತದ ಮೇಲೆ ಆಗ್ತಿರುವಂತಹ ಅಟ್ಯಾಕ್ ಇದು.
ಅಲ್ಲ,
ಯಾವತ್ ನೀವು ಇದನ್ನ ಹಿಂದೂ ಮುಸ್ಲಿಂ ಮಾಡ್ತಿರಲ್ಲ, ಟೆರರಿಸ್ಟ್ ಗಳಿಗೆ ಹೆಲ್ಪ್ ಮಾಡ್ತಿದ್ದೀರಾ ನೀವು ಮೀಡಿಯಾದವ್ರು, ಇಂತಹ ಮೀಡಿಯಾದವ್ರು.
ಕರೆಕ್ಟ್. ಯಾರ್ ಮಾಡಿದ್ದು? ಯಾರ್ ಮಾಡಿದ್ದು? ಯಾರ್ ಮಾಡಿದ್ದು?
ನಾನು ಹೇಳ್ತೇನೆ ಇಲ್ಲಿ ನಿಂತ್ಕೊಂಡು,
ಯಾರ್ ಮಾಡಿದ್ ಯಾರು? ಆಯ್ತು ಮೇಡಮ್, ಬಿಟ್ಟು
ಬಿಟ್ಟ ಅಂದ್ರೆ ಒಂದ್ ಹಲ್ಲು ಉಳಿಯೋದಿಲ್ಲ.
ಬಿಡಿ, ಬಿಟ್ಬಿಡಿ.
ಯಾರ್ ಮಾಡಿದ್? ನೀವೇ ಮಾಡಿದ್ದು.
ಆಯ್ತು, ನಾನು ಒಪ್ಕೊಳ್ತೀನಿ, ನಾನು ಒಪ್ಕೊಳ್ತೀನಿ, ಆಯ್ತು, ನಾನು ಒಪ್ಕೊಳ್ತೀನಿ ಭವ್ಯಾಜಿ.
ಆ ಪ್ರಶ್ನೆ ಎಲ್ಲ ಕೇಳ್ಬೇಕಾಗಿರೋದು ನೀವು. ನೀವ್ ಕೇಳ್ಬೇಕಾಗಿರೋದು ಹೇಗೆ ಅಟ್ಯಾಕ್ 7 ತಿಂಗಳಲ್ಲಿ ಪೆಹಲ್ಗಾಮ್ ಆಗಿ 7 ತಿಂಗಳಲ್ಲಿ ಮತ್ತೆ ಒಂದು ಅಟ್ಯಾಕ್ ನಮ್ಮ ದೇಶದಲ್ಲಿ ನಡೆಯುತ್ತೆ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡ್ಬೇಕು ನೀವು?
ಆಯ್ತು ಆಯ್ತು, ಆಯ್ತು, ಆಯ್ತಾ ಆಯ್ತಾ.
ಯಾರನ್ನ ಪ್ರಶ್ನೆ ಮಾಡ್ಬೇಕು ಮೀಡಿಯಾದವ್ರು ನೀವು?
ನಿಮ್ಮದ್ ಇದೇ ಪ್ರಶ್ನೆಯನ್ನ 100% will ask BJP, will ask BJP.
ಎಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತು? ಹೇಗ್ ಯಾರ್ ರಿಸೈನ್ ಮಾಡಿದ್ರು? ಯಾರ್ ತಗೊಂಡ್ರು responsibility? ಯಾರ್ ತಗೊಂಡ್ರು ರೆಸ್ಪಾನ್ಸಿಬಿಲಿಟಿ?
ನಿಮಗೆ ಕೇಳಿದ ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು.
ನೀವ್ ರಿಲಿಜನ್ ತಂದ್ರಲ್ಲ, ರಿಲಿಜನ್ ತಂದ್ರಲ್ಲ, ಅಂದ್ಮೇಲೆ ರಿಲಿಜನ್ ಯಾಕೆ ತಂದ್ರಿ ನೀವು?
ನಿಮಗೆ ಭಯ ಯಾಕೆ?
Why did you bring religion?
Islam Terrorism ಅನ್ನೋ ಪದ ಕಾಂಗ್ರೆಸ್ಗೆ ಭಯ ಯಾಕೆ?
Why is everyone? ನೀವು ಸ್ಮಿತಾ ಅವರೇ ಯಾವತ್ ರಿಲಿಜನ್ ತರ್ತೀರಲ್ಲ, ಆ Religion ತರಬಾರ್ದು.
ಯಾಕೆ ತರಬಾರ್ದು? You explain me, ಯಾಕೆ ತರಬಾರ್ದು?
ಯಾಕೆಂದ್ರೆ you are responsible media channel, you are to suppose to ask questions to the ruling government.
ಯಾಕೆ ತರಬಾರ್ದು? I am a responsible citizen of India, for God sake. ನಾನು ಮತ್ತೊಮ್ಮೆ ಎಲ್ಲಾ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ ಭವ್ಯ ಅವರೇ. I am not ashamed. ಮಾಧ್ಯಮ ಪ್ರತಿನಿಧಿ ಆಗೋಕ್ ಮುಂಚೆ ನಾನು ಈ ಭಾರತದ ಒಬ್ಬ ನಾಗರಿಕಳು. ನನ್ನ ಕಣ್ಣು ಮುಂದೆ ಪೆಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಹತ್ಯೆ ಮಾಡಿದಾಗ ಈ ಟೆರರಿಸಂ ಅಲ್ಲಿ ಧರ್ಮ ಇದೆ ಅಂತ ಕೇಳಲಿಕ್ಕೆ ನನ್ಗೆ ಯಾವುದೇ ರೀತಿ ನಾಚಿಕೆ ಇಲ್ಲ. You tell me, ಯಾಕೆ ಧರ್ಮ ಕೇಳಬಾರ್ದು ಭವ್ಯ?
Very good.
Point ನಾನ್ ಕೇಳ್ತೀನಿ ಇವಾಗ, ನಾನ್ ಮಾತಾಡಕ್ ಬಿಡ್ಬೇಕು.
ಭವ್ಯ, ಭವ್ಯ.
ನೀವು are not suppose to be.
ನೀವೇ ಪೂರ್ತಿ, ನೀವೇ ಪೂರ್ತಿ.
ಟೆರರಿಸ್ಟ್ ಗಳು ಏನ್ ಕೆಲಸ ಮಾಡಿದ್ರು ಅಲ್ಲಿ? ಧರ್ಮ ಕೇಳ್ಬಿಟ್ಟು ಯಾಕ್ ಮಾಡಿದ್ರು ಹೇಳಿ? ಯಾಕ್ ಮಾಡಿದ್ರು?
ನೀವ್ ಹೇಳಿ, ನನಗೆ ಮಾತಾಡ್ಬೇಡಿ ಅಂತ ಹೇಳಿದೀರಾ.
ಯಾಕೆ ಅಂದ್ರೆ ಈ ದೇಶನ ಡಿವೈಡ್ ಮಾಡಕ್ಕೆ, ಅದಕ್ಕೆ ಇನ್ನ ಉತ್ತೇಜನ ಕೊಡ್ತಿರೋ ನೀವು. ಅದೇ ಪ್ರಶ್ನೆ ಇಲ್ಲಿ ಕೇಳಿ.
ಸರಿ.
ಅದ್ರ ಬದಲು ನಾವೊಂದ್ ದೇಶ ಆಗಿ ನಿಂತ್ಕೊಂಡು ಅವರನ್ನ ಗವರ್ಮೆಂಟ್ ನ ಪ್ರಶ್ನೆಗಳು ಕೇಳಿ ಅವ್ರು ಇವತ್ತು ಅರೆಸ್ಟ್ ಆಗಿದ್ದಿದ್ರೆ 7 ತಿಂಗಳಲ್ಲಿ ಮತ್ತೊಂದು ಟೆರರಿಸ್ಟ್ ಅಟ್ಯಾಕ್ ಆಗ್ತಿರ್ಲಿಲ್ಲ ಇಲ್ಲಿ. ಅಮಿತ್ ಶಾ, ಎಷ್ಟು ಟೆರರಿಸ್ಟ್ ಅಟ್ಯಾಕ್ ಗಳಾಗಿದೆ ಇದುವರೆಗೂ? 26/11 ಆದಾಗ ಅಲ್ಲಿನ chief minister, Maharashtra chief minister, Taj hotel ಮೇಲೆ ಐದಾರು ಕಡೆ ಅಟ್ಯಾಕ್ ಆಯ್ತಲ್ಲ, ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಿದ್ರು. ದೇಶದ UPA government Shivraj Patil resign ಮಾಡಿದ್ರು. ಯಾಕೆ ಹೇಳಿ? ಅವರಲ್ಲಿ ಒಂದು ವ್ಯಾಲ್ಯೂ ಅಂತಿತ್ತು, ವ್ಯಾಲ್ಯೂ ಸಿಸ್ಟಮ್ ಅಂತಿತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು.
ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು.
ಇದೇನಾದ್ರೂ ಅಮಿತ್ ಶಾ ಅವರಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಇರುವಂತಹ ಇಂಟೆಲಿಜೆನ್ಸ್ ಆರ್ಗನೈಸೇಷನ್ಗಳು ಫೇಲ್ ಆಗಿದ್ದಾವೆ. ಪೆಹಲ್ಗಾಮ್ ಆಯ್ತು, ಅಲ್ಲೂ ಕೂಡ ರಿಸೈನ್ ಮಾಡ್ಲಿಲ್ಲ. ನಮ್ಮ ನಾಗರಿಕರು ಸತ್ರು, ಅಲ್ಲೂ ಕೂಡ ರಿಸೈನ್ ಮಾಡ್ಲಿಲ್ಲ. ಪುಲ್ವಾಮಾ ಆಯ್ತು, ಅಂಡರ್ his watch.
Okay.
ಇವತ್ತು ಇದು ನಡೆದಿದೆ. ಶೇಮ್ಲೆಸ್.
ಟೆರರ್ ಆಕ್ಟಿವಿಟಿಯನ್ನ ಕಂಟ್ರೋಲ್ ಮಾಡಕ್ಕಾಗದೇ ಇರೋ ಅಮಿತ್ ಶಾ ಅವರು ಹೀಸ್ ಏನ್ ನೀವು ಪದ ಬಳಸಿದ್ದು useless, so he should resign.
No, he should have resigned.
ಅಲ್ಲ, ನಿಮ್ ಪದ ಏನ್?
He's shameless, not just useless.
He should have resign. Okay.
He's useless and shameless. Two words.
2011ರ ಆಯ್ತು, Taken. ಪ್ರಶ್ನೆ ರೈಟ್ ಪರ್ಸನ್ ನ ಕೇಳಬೇಕು ಅಂತ ಹೇಳಿದ್ರೆ ನೀವು ಕಾಂಗ್ರೆಸ್ ಪಕ್ಷದ ವಕ್ತಾರ ಆಗಿರೋದ್ರಿಂದ I hope Rahul Gandhi ಅವರ ಸ್ಟೇಟ್ಮೆಂಟ್ ಗೆ ಉತ್ತರ ಕೊಡ್ಲಿಕ್ಕೆ you are the right person, ಯಾಕಂದ್ರೆ ಅವ್ರು ನಿಮ್ಮ ಪಕ್ಷದ ಪ್ರತಿ ಅಲ್ವಾ?
Definitely.
2011ರಲ್ಲಿ ಮುಂಬೈ ಅಟ್ಯಾಕ್ ಆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರದ್ದೇ ಒಂದು ಮಾತು, I will quote, ಯಾಕಂದ್ರೆ ಬೇರೆ ಬೇರೆ ಅರ್ಥಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಅವರದ್ದೇ ಬೈಟ್ ನಿಂದ ತೆಗೆದುಕೊಂಡ ಎಕ್ಸ್ಟ್ರಾಕ್ಟ್ ಅನ್ನ I will just read out. Rahul Gandhi ಅವರು ಹೇಳ್ತಾರೆ, "Terrorism is something which can't be stopped completely." ನನ್ನದಲ್ಲ, ರಾಹುಲ್ ಗಾಂಧಿ ಅವರದು. 2011ರ ಮುಂಬೈ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಅವ್ರು ಹೇಳಿರೋದು, "It's very difficult to stop every terror attack. Terrorism is something which can't be stopped completely." ಅಂದ್ರೆ ಅಲ್ಲೊಂದು ಇಲ್ಲೊಂದು ಆಗುವ ಅಟ್ಯಾಕ್ಗಳು.
ಪೂರ್ತಿ ಓದಿ, ಪೂರ್ತಿ ಸ್ಟೇಟ್ಮೆಂಟ್ ಓದಿ. ಒನ್ ಸ್ಟೇಟ್ಮೆಂಟ್ ಓದ್ಬೇಡಿ.
ಹೇಳಿ, ನೀವ್ ಹೇಳಿ, ಪೂರ್ತಿ ಹೇಳಿ, ಪೂರ್ತಿ ಹೇಳಿ.
ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು, ಎಲ್ಲಿ ಹೇಳಿದ್ರು, ಪೂರ್ತಿ ಸ್ಟೇಟ್ಮೆಂಟ್ ಓದಿ.
ಯಾವ ಕಾಂಟೆಕ್ಸ್ಟ್ ಅಲ್ಲಿ 2011ರಲ್ಲಿ ಮುಂಬೈ ಅಟ್ಯಾಕ್ ಆಗಿತ್ತು? 2000 ಬಂದೆ ಸರ್, ಬಂದೆ.
ಸ್ಮಿತಾ ಅವರೇ, ಇಲ್ಲಿ ನಿಂತ್ಕೊಂಡು ನೀವು ಆಡಿರೋ ವಾಕ್ಯಗಳನ್ನ ನಾನು ತೆಗೆದು
ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ,
ನೋಡಿ, ಇವರು ಯಾವಾಗ್ಲೂ ಈ
ಎಡಿಟ್
ಕಂಪ್ಲೀಟ್ ಮಾಡಿ
ರೀತಿ.
ಮಾಡಿ ಇಷ್ಟು ಮಾತ್ರ ಹೇಳಿದ್ರೆ you can be named anti national.
sir, please. You completed. Mumbai blast ಆದ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ಅಂದ್ರೆ ಆಗಿದ್ದ ಕಾಂಗ್ರೆಸ್ ಸರ್ಕಾರ, 90% ಟೆರರ್ ಆಕ್ಟಿವಿಟಿಗಳನ್ನ ತಡೆಗಟ್ಟುವಲ್ಲಿ ಯಶಸ್ವಿ ಆಗಿದ್ದೇವೆ. ಆದ್ರೆ ಅಲ್ಲೊಂದು ಇಲ್ಲೊಂದು ಅಟ್ಯಾಕ್ಗಳಾಗತ್ತೆ, ಯಾಕಂದ್ರೆ terrorism is such thing which can't be stop completely. I agree with Rahul Gandhi, I totally agree.
Okay, he never brought Islam in it.
ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಬೇಕು, Madam
He didn't bring Bring Islam in it. ಇವತ್ತು
ಹಂಗೆ.
ಕೇಳಿಸ್ಕೊಳ್ಳಿ, ರಾಹುಲ್ ಗಾಂಧಿ ಅವರ ವಿಚಾರ ಯಾಕೆ ರೆಫರೆನ್ಸ್ ಬಂತು ಅಂದ್ರೆ, ಅಮಿತ್ ಶಾ ಅವರು ಈ ಟೆರರ್ ಅಟ್ಯಾಕ್ ಅನ್ನ ತಡೆಯುವಲ್ಲಿ ವಿಫಲರಾದ್ರು, ಸೊ he should resign.
ಏ ತಿಳ್ಕಳಿ.
ಎಸ್,
ಇದರಲ್ಲಿ ಧರ್ಮದ ಲೇಪನ ನಾನು ತಗೊಳ್ತಾ ಇಲ್ಲ, ಇಸ್ಲಾಮಿಕ್ ಟೆರರಿಸಂ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ.
ಹೌದು.
I'm just talking about the act of terrorism.
ನಾನು ಆನ್ಸರ್ ಮಾಡ್ಲಾ?
ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಅಮಿತ್ ಶಾ ಅವರು ಫೇಲ್ಯೂರ್ ಆದ್ರೂ, he should resign ಅಂದಾಗ ನಾನ್ ರಾಹುಲ್ ಗಾಂಧಿ ಅವರ ಕೋಟ್ ಯಾಕೆ ಹೇಳ್ದೆ ಅಂದ್ರೆ, ರಾಹುಲ್ ಗಾಂಧಿ ಅವರು ಕೂಡ ಒಪ್ಕೊಂಡಿದ್ರು, which I also believe, terrorism is such thing which can't be stop completely. ಯಾಕಂದ್ರೆ ನಮ್ಮ ತನಿಖಾ ಸಂಸ್ಥೆಗಳು ಎಷ್ಟೇ ಶಾರ್ಪ್ ಆಗಿದ್ರು ಕೂಡ ಚಾಪೆ ಕೆಳಗಡೆ ನುಗ್ಗಿ ಇಂಥ ವಿಧ್ವಂಸಕ ಕೃತ್ಯ ಮಾಡೋ ಕ್ರಿಮಿಗಳು ನಮ್ಮ ಹತ್ರ ಇದ್ದಾರೆ, which Rahul Gandhi rightly said. That's why I want you to read.
But after that, what did he say? What did he say? The second sentence.
That's why I want to read it, sir. It's not
Second
Can answer?
recorded.
sentence ಏನ್
Can
Read it, sir,
ಹೇಳಿದ್ರು?
answer?
once.
Terrorism is a problem that cannot be eliminated entirely, but it can be contained and managed through better systems and inclusive politics ಅಂತಾರೆ. ಆ ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಇವತ್ತು ಬರಬೇಕು.
ಇದೇನು ಅಂತ ಹೇಳಿ ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡಿ.
Okay, ನಾನು ಹೇಳ್ತೀನಿ.
ಪ್ರಧಾನಿಗಳು ಆಲ್ ಪಾರ್ಟಿ ಮೀಟಿಂಗ್ ಮಾಡಿ ಹೋಗ್ಬೇಕಾಯ್ತು. ಬರ್ಡೇ ಪಾರ್ಟಿ ಒಳಗ್ಬಿಟ್ರು.
ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡ್ಲಿ. ಭವ್ಯ ಅವ್ರು ಎಕ್ಸ್ಪ್ಲೈನ್ ಮಾಡ್ಲಿ.
ನಾನು ಹೇಳ್ತೀನಿ. Better systems and inclusive politics ಇದರ ಅರ್ಥ. ಅವತ್ತು 2011ರಲ್ಲಿ ಮುಂಬೈಯಲ್ಲಿ ಟೆರರ್ ಅಟ್ಯಾಕ್ ಆದಾಗ ಅವತ್ತು ಯಾರು ರೆಸ್ಪಾನ್ಸಿಬಲ್, ಯಾರ ಅಡಿಯಲ್ಲಿ ಈ ಒಂದು ಸೆಕ್ಯೂರಿಟಿ ಬರುತ್ತೆ, ಅವರನ್ನ ರಿಸೈನ್ಸ್ ಮಾಡಿಸಿ ಅಲ್ವಾ, ಅವರಿಗೆ ಇಡೀ ದೇಶಕ್ಕೆ ಒಂದು ಮೆಸೇಜ್ ಕಳಿಸಿದ್ರು. ಏನಂತ? ಇವರ ಕೈಯಲ್ಲಿ ಆ ಒಂದು ಕೆಲಸ ಮಾಡಕ್ ಆಗಿಲ್ಲ, we need better system terror attack ನ ಅವಾಯ್ಡ್ ಮಾಡೋದಕ್ಕೆ, ಅದಕ್ಕೆ ಅವರನ್ನ ರಿಸೈನ್ 11ರಲ್ಲಿ ಮಾಡಿದ್ದಾರೆ.
ಸುಳ್ಳು ಹೇಳ್ಬೇಡಿ. 2011ರಲ್ಲಿ ರಿಸೈನ್ ಮಾಡ್ಲಿಲ್ಲ. 2011ರಲ್ಲಿ ರಿಸೈನ್ ಮಾಡ್ಲಿಲ್ಲ, ಮಾಡಿಲ್ಲ ರೀ.
ಅದೇ ಸರ್, 11ರಲ್ಲಿ ವಿಲಾಸ್
2009 Mumbai
ಯಾಕೆ ಸುಳ್ಳು ಹೇಳ್ತೀರಿ?
ರಾವ್ March
train blast,
ಯಾಕೆ ಸುಳ್ಳು ಹೇಳ್ತೀರಿ?
2009, sorry,
ನೋಡಿ,
2009 train blast.
2009,
2011ರಲ್ಲಿ ರಿಸೈನ್ ಮಾಡ್ಲಿಲ್ಲ.
ಇಲ್ಲ,
2026 11,
ರಾಹುಲ್ ಗಾಂಧಿ ಅಲ್ಲೆಲ್ಲೋ
2011ರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು.
9ರಲ್ಲಿ ಮುಂಬೈ
ಪಾರ್ಟಿಗೆ
ಮೇಡಮ್,
ಟೆರರ್ ಅಟ್ಯಾಕ್ ಅಲ್ಲಿ ಹೇಳ್ತಾ
ಹೋಗಿದ್ರು,
ಸೈಲೆಂಟ್ ಮಾಡಿಸಿ.
ಇದ್ದೀನಿ.
ಪಾರ್ಟಿ ಮಾಡಿ ವಾಪಸ್ ಬಂದಾಗ
No, no, no
ಜನಕ್ಕೆ
ಮೀಡಿಯಾದವ್ರು
2009ರಲ್ಲಿ
ಆಯ್ತು.
ಕೇಳಿದ್ರು, ಆಗ
ಈ ಎರಡನೇ
ವಿಲಾಸ್ ರಾವ್ ದೇಶ್ಮುಖ್
ಅವ್ರು ಕೊಟ್ಟಂತ ಉತ್ತರ
ಪ್ರಶ್ನೆಗೆ ಉತ್ತರ ಕೂಡ
sir, sir,
2004ರಿಂದ
unfortunately.
2009 attack
sir, sir, sir,
ಆಯ್ತು
2008ರವರೆಗೆ
ಆಗಿರೋದು
ಆಯ್ತು,
sir, sir.
ಈ ದೇಶ
11ರಲ್ಲಿ. This is
thank you Bhavyaji.
accept ಮಾಡಿ ಇದನ್ನ.
media for you,
Bhavyaji, you will love this question, I promise you. BJP ಅವರಿಗೆ ಪ್ರಶ್ನೆ ಕೇಳ್ತೀನಿ, you better be prepared.
please.
ನನ್ನ ಎರಡನೇ ಪ್ರಶ್ನೆಯನ್ನ ಕೂಡ ವೀಕ್ಷಕರಿಗೆ ಬಿಡ್ತಾ ಇದ್ದೀನಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.